ಶರಣ್ ಸರ್ ಬಗ್ಗೆ ಒಂದು ಮಾತು ಹೇಳಬೇಕು ಲಾಸ್ಟ್ ಒನ್ ಇಯರಿಂದ ಹಿಂದಿ ಫಿಲ್ಮ್ ಮಾಡ್ತಿದ್ನ ಅಲ್ಲಿ ಒಬ್ಬ ಹೀರೋ ನಮ್ಮ ಸಿನಿಮಾ ಹೀರೋ ಸೀನ್ ಪೇಪರ್ ಕಳಿಸಿದ್ರೆ ಸರ್ ನೆನ್ನೆ ಸಿನ್ ಇವತ್ತಿನ ಸೀನ್ ಪೇಪರ್ ನೆನ್ನೆ ಕಳಿಸ್ಬೇಕು ಇಲ್ಲ ನಾನು ಆ್ಯಕ್ಟಿಂಗ್ ಮಾಡಲ್ಲ ನನಗೆ ಆಗೋಲ್ಲ ಸರ್ ಅಂದರು ಅದಂಗೆ ನಮ್ಮ ನಮ್ಮಲ್ಲಿ ನಂಗೆ ಇಲ್ವಲ್ಲ ಸರ್ ಅಂದರೆ ಮತ್ತು ನಾನು ವಿಕ್ಟ್ರಿ ಟು ಅಂತ ಒಂದು ಸಿನಿಮಾ ಮಾಡಿದ್ದೆ ಅದರಲ್ಲಿ ಶರಣ್ ಸರ್ ಅಂತ ಅಂತಂಗೆ ಫೋಟೋ ಎಲ್ಲ ತೋರಿಸಿದ್ದೀನಿ ನಿಮ್ಮ ಮಾರ್ಕೆಟಿಂಗ್ ಎಲ್ಲ ಮಾಡಿದ್ದೀನಲ್ಲಿ ಅವರು ಐದಾರು ಪೇಜ್ ಸೀನ್ ಇದ್ರು ಅದು ಓದೋದಿಲ್ಲ ಎರಡು ಸರಿ ಕೇಳಿಸ್ಕೊಂಡು ಟೇಕ್ ಅಂತಾರೆ ಅಂದರೆ ಯಾವ ಫೋನ್ ಕೊರೋಗಸ್ಕೊ ಅಂತವ್ರೆ ಅಂದರೆ ನಿಮ್ಮ ಪ್ರತಿಭೆ ಏನು ಅಂತ ನಮ್ಗೆ ಅಲ್ಲೋದ್ಮೇಲೆ ಗೊತ್ತಾಗುತ್ತೆ ಸರ್ ಅದು ಸುಲಭ ಅಲ್ಲ ಅವ್ರು ಯಾರು ಸ್ಕ್ರಿಪ್ಟ್ ಇಲ್ಲದೆ ಸೆಟ್ಟಿಗೆ ಬರಲ್ಲ ಬಂದರೂ ಆ್ಯಕ್ಟಿಂಗ್ ಮಾಡಲ್ಲ ಆಮ್ ಸಾರಿ ಅಂದ್ಬಿಟ್ಟು ಒಟ್ಟು ಹೋಗ್ತಾರೆ ಸರ್ ಅಂದರೆ ನನಗೆ ನನ್ನ ಮಣ್ಣಿನ ಕೆಲಸ ಮತ್ತು ನಮ್ಮ ಸೌತಿಂದು ಏನು ಟ್ಯಾಲೆಂಟ್ ಇದೆ ನಮ್ಮ ಜನಗಳಲ್ಲಿ ನಂಗೆ ತುಂಬ ಹೆಮ್ಮೆ ಆಯಿತು ಅಲ್ಲೋಗಿ ಸಿನಿಮಾ ಮಾಡಿದ್ಮೇಲೆ ಇಲ್ಲಿ ಟೆಕ್ನಿಷಿಯನ್ಗಳಾಗಲಿ ಆರ್ಟಿಸ್ಟ್ಗಳ ಬಗ್ಗೆ ತುಂಬ ಗೌರವ ಇದೆ ಸೊ ಈ ಸಿನಿಮಾ ಬಗ್ಗೆ ಹೇಳಬೇಕು ಅಂದರೆ ನಾನು ಫಸ್ಟ್ ಪಾರ್ಟು ನೋಡಿದ್ದೀನಿ ಮತ್ತು ಈ ಪಾರ್ಟು ಅದಕ್ಕಿಂತ ನೆಕ್ಸ್ಟ್ ಲೆವೆಲಲ್ಲಿದೆ ಸುನಿ ಯಾಕೆ ಗ್ರೇಟ್ ಅಂದರೆ ಒಂದು ಯೂಶ್ವಲಿ ಎಲ್ಲ ಡೈರೆಕ್ಟ್ರಿಗೂ ಒಂದು ಬ್ರ್ಯಾಂಡ್ ಫಿಕ್ಸ್ ಮಾಡಿಬಿಡ್ತಾರೆ ಓ ಇವನು ಇಂಥ ಸಿನಿಮಾನೇ ಮಾಡ್ತಾನೆ ಇವನು ಹಾರರೇ ಮಾಡ್ತಾನೆ ಇವ್ನ ಕಾಮಿಡಿನೇ ಮಾಡ್ತಾನೆ ಅಂತ ಸೊ ನನ್ನ ಜರ್ನಿನಲ್ಲಿ ನಾನು ತುಂಬ ಎಕ್ಸ್ಪೆರಿಮೆಂಟ್ಗಳು ಮಾಡಿದ್ದೀನಿ ಸುನಿಯವರ ಈ ಚೇಂಜಸ್ ಇದೆಯಲ್ಲ ಇದು ತುಂಬ ಧೈರ್ಯ ಬೇಕಿದ್ದು ಮಾಡೋದಕ್ಕೆ ಅದನ್ನು ಒಪ್ಪಿ ನೀವು ಡೇಟ್ ಕೊಟ್ಟು ಸಹಕರಿಸ್ತಿದ್ದೀರ ನಿಮ್ಮ ಧೈರ್ಯನೂ ಮೆಚ್ಚು ಆಮೇಲೆ ಪುಷ್ಕರ್ ಸಾರು ನಿಮ್ಮೆಲ್ಲ ಸಿನಿಮಾ ನೋಡಿದ್ದೀನಿ ಸರ್ ನಾನು ಕ್ವಾಲಿಟಿ ಇಲ್ಲಿ ಯಾವತ್ತೂ ನೀವು ಕಾಂಪ್ರಮೈಸ್ ಆಗಿಲ್ಲ ಅದಕ್ಕೆ ಈ ಸಿನಿಮಾನೇ ಸಾಕ್ಷಿ ಅನ್ಬೋದು ವಿ ಎಫ್ ಎಕ್ಸ್ ಆಗಿರ್ಬೋದು ಎಲ್ಲ ಅದ್ಭುತವಾಗಿ ಮಾಡಿದ್ದೀರ ತ್ರಿಶಂಕು ಅಂತ ಅಂದರೆ ನೀವೇ ಮೂರು ಜನೂ ಸೇಕು ಪ್ರಯಾಣದಲ್ಲಿ ಏನೇನು ಆಗಿದೆ ಅಂತೆಲ್ಲ ಸುನಿ ನಾವು ಎಲ್ಲ ಯಾವಾಗ ಡಿಸ್ಕಸ್ ಮಾಡ್ತಾ ಇರ್ತೀವಿ ಇದರಲ್ಲಿ ಮೋಹನಣ್ಣನು ಭಾಗಿಯಾಗಿದ್ದರು ತುಂಬ ಒಳ್ಳೆಯ ಸುದ್ದಿ ಅಂದರೆ ನಾವು ವಿಕ್ಟ್ರಿ ಟೂ ಮಾಡ್ಬೇಕಾದ್ರೆ ತುಂಬ ಹೆಲ್ಪ್ ಮಾಡಿದರೆ ಸಿನಿಮಾ ತುಂಬ ಚೆನ್ನಾಗಾಗಲಿ ಅಂದರೆ ಇವಾಗಿ ಇವತ್ತಿನ ದಿನಗಳಲ್ಲಿ ನಾವು ಹೋಗಿ ಬೇರೆ ಭಾಷೆ ಸಿನಿಮಾಗಳನ್ನ ನೋ ಥಿಯೇಟ್ರಲ್ಲಿ ನೋಡ್ತಾ ಇದ್ದೀವಿ ಮಲಯಾಳಂ ಸಿನ್ಮಾ ಎಲ್ಲ ಬಟ್ ನಮ್ಮಲ್ಲೇ ಇಂಥ ಒಳ್ಳೆ ಪ್ರಯತ್ನ ಆಗಿದೆ ಅದನ್ನು ಎಲ್ಲರೂ ನೋಡಿ ಈ ಸಿನಿಮಾನ ಗೆಲ್ಲಿಸ್ಬೇಕು ಅಂತ ನಾನು ಕೇಳ್ಕೊತ ಇದ್ದೀನಿ ಆಶಿಕಾ ಮೇಡಮ್ ಅವಾಗ ಅವಾಗ ಕನ್ನಡ ಸಿನಿಮಾನು ಮಾಡಿ ಯಾವಾಗ ಫ್ರೀ ಇದೆ ಸೊ ಇಡೀ ಟೀಮ್ಗೆ ಒಳ್ಳೇದಾಗಲಿ ನಿಮ್ಮ ಜಿ ಕನ್ನಡ ನ್ಯೂಸ್ ಚಾನೆಲ್ ಈಗ ಸನ್ ಡೈರೆಕ್ಟ್ ನಂಬರ್ ಇನ್ನೂರ ತೊಂಬತ್ತೆರಡು ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು ಸಿಟಿ ಕೇಬಲ್ ನಂಬರ್ ಐವತ್ತೊಂದು ಜಿ ಟಿ ಪಿ ಎಲ್ ನಂಬರ್ ಹದಿನೇಳು ಅಭಿಷೇಕ್ ಕೇಬಲ್ ನಂಬರ್ ಎಂಟುನೂರ ಇಪ್ಪತ್ತೊಂದು ರಾಕ್ಲೈನ್ ಟೆಲಿಕಮ್ಯುನಿಕೇಷನ್ ನಂಬರ್ ಐವತ್ತೊಂದು ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ಅರವತ್ತು ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ನೆಟ್ವರ್ಕ್ಗಳಲ್ಲಿ ಲಭ್ಯ